ಅತ್ತಿಗೆ ಏನ್ ಮಾಡ್ತೀನಿ
ಹಾ, ಅಜ್ಜಿಯಿಂದ ಕಾಲು ಒತ್ತಿಸ್ಕೋಬೇಡ, ಅವರು ಕೈ ನೋವಾಗುತ್ತೆ. ಅಮ್ಮ, ಅಜ್ಜಿಯಿಂದ ಕಾಲು ಒತ್ತಿಸ್ಕೋಬೇಡ, ಅವರು ಕೈ ನೋವಾಗುತ್ತೆ. ನಾನೆಲ್ಲ ಚಿಕ್ತೀನಿ, ಬಿಡ್ಸಮ್ಮ ಅವರನ್ನ.
ಏಯ್ ಹೋಗೋ ಸುಮ್ನೆ. ನಮ್ಮ ಮನೆಯಲ್ಲಿ ಕೂಳು ತಿಂದ್ಕೊಂಡು ಬಿದ್ದಿರೋ ಕೂಲಿ ಆಳುಗಳಿರ್ಬೇಕಾದ್ರೆ ನಿನಗೇಕೋ ಬೇಕು ಕಾಲು ಹೊತ್ತೋ ಕೆಲ್ಸ? ಏ ಬಾಬು ಬಾಯ್ಲಿ,
ಅಮ್ಮ,
ಇವತ್ತು ನಿಮ್ ಸ್ಕೂಲ್ನಲ್ಲಿ ಯಾವ ಪಾಠ ಹೇಳಿದ್ರು ಅಂತ ಓದು ನೋಡೋಣ.
ಹನ್ನೊಂದನೇ ಪಾಠ. ಅತ್ತೆ ಮನೆಯ ಸೊಸೆ ಮನೆಗೆ ಹೊಸದಾಗಿ ಬಂದಳು. ಅತ್ತೆ ಮುಕ್ತಿ ಪಡಿತಾಳೆ. ಅತ್ತೆ ಮಾವಂದಿರನ್ನು ದುಡಿಸಿಕೊಳ್ಳುತ್ತಾಳೆ. ಅತ್ತೆ ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತಾಳೆ.
ಏಯ್ ಹೋಗೋ ಆಚೆ. ಏಯ್ ಮೆಲ್ಲಗೆ ಹೆಚ್ಚಿಗೆ ರಾಕ್ಷಸಿ, ಕತ್ತೆ ತರ ಒತ್ತಿದ್ರೆ ನನ್ನ ಕಾಲು ಹೇಗೆ ತಡಿಬೇಕು?
ಸರಿಯಾಗಿ ಓದ್ತಾ ಇದ್ದೀನಲ್ಲ.
ಅಮ್ಮ?
ಯಾರು? ರಘು, ರಘು, ನೀನು ದೊಡ್ಡ ಸಾಹೇಬನಾಗಿ ಬಂದೇನಪ್ಪ?
ಹೌದಮ್ಮ, ನಾನೀಗ ಚಲನಚಿತ್ರದಲ್ಲಿ ಹೀರೋ ಆಗಿ ನನ್ನ ಈ ಸಂತಸದ ವಾರ್ತೆಯನ್ನು ನನ್ನ ತಂದೆಗೆ ತಿಳಿಸಲಿಕ್ಕೆ ನಾನೀಗ ಈ ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ನನ್ನ ತಂದೆಯ ಕಡೆಯಿಂದ ನಿನ್ನ ಕೊರಳಿಗೆ ಕಟ್ಟಿಸಲಿಕ್ಕೆ ಬಂದಿದ್ದೇನಮ್ಮ, ಕನ್ಯಾ ಕೊರಳಿಗೆ ಕಟ್ಟಿಸಲಿಕ್ಕೆ ಬಂದಿದ್ದೇನೆ.
ಅಮ್ಮ, ಅಪ್ಪ ಎಲ್ಲಿದ್ದಾನಮ್ಮ ಈಗ?
ಮಗು ರಘುವೀರ, ನನ್ನ ಕುತ್ತಿಗೆಗೆ ತಾಳಿ ಕಟ್ಟಬೇಕಾಗಿರುವ ನಿನ್ನ ತಂದೆಯವರು ನಿನ್ನ ತಂದೆಯವರು ಸತ್ತು ಮೂರು ವರ್ಷ ಗತಿಸಿದುವಪ್ಪ, ಮೂರು ವರ್ಷ ಗತಿಸಿದು.
ಅಮ್ಮ, ಏನು, ನನ್ನ ತಂದೆ ತೀರಿ ಹೋದರ? ಅಮ್ಮ, ಅಯ್ಯೋ ದೇವರೇ! ಅಮ್ಮ, ಏನಾಗಿತ್ತಮ್ಮ ಅಪ್ಪನಿಗೆ ಸಾಯೋದಕ್ಕೆ?
ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗೆ ಈ ಮನೆಯಲ್ಲಿ ಒಂದು ತುತ್ತು ಅನ್ನ ಕೂಡ ಸಿಗಲಾರ್ದಾಗಿ ಹೋಯ್ತಪ್ಪ, ಆಗಿ ಹೋಯ್ತು. ಅದನ್ನೆಲ್ಲ ನೋಡಿ ಅವರ ಮನಸ್ಸಿಗೆ ನೋವು ಮಾಡಿಕೊಂಡು ಪತ್ರ ಬರೆದಿಟ್ಟು ಅವರು ಹೊಳೆ ಹಾರಿ ಪ್ರಾಣ ಬಿಟ್ಟು ಬಿಟ್ರು ರಘು, ಪ್ರಾಣ.
ಅಯ್ಯೋ ಅಪ್ಪ, ಇದನ್ನೇನು ಮಾಡಿದೀಯ ತಂದೆ ನೀನು? ಇದನ್ನೇನು ಮಾಡಿದೀಯ? ಇಂಥ ಕರ್ಮ ಚಾಂಡಾಲ ಮಕ್ಕಳನ್ನು ಹೆತ್ತಿರಲ್ಲ, ಇಂಥ ಕರ್ಮ ಚಾಂಡಾಲ ಮಕ್ಕಳನ್ನು ಹೆತ್ತ ಹೆತ್ತ ಹೆತ್ತದಕ್ಕಾಗಿ ನೀನು ಆತ್ಮಹತ್ಯೆ ಮಾಡಿಕೊಂಡೇನಪ್ಪ, ಆತ್ಮಹತ್ಯೆ ಮಾಡಿಕೊಂಡೆಯ? ಅಮ್ಮ, ಪ್ರತಿ ತಿಂಗಳು ನಾನು ನಿಮಗೆ ಐದು ಸಾವಿರ ರೂಪಾಯಿ ಕಳಿಸ್ತಾ ಇದ್ದೆ. ಆದರೆ ನನ್ನ ತಂಗಿ ಹಸಿದು ಬಂದು ಹಸಿದು ಬಂದಾಗ ಅವಳಿಗೆ ಒಂದು ತುತ್ತು ಕೂಡ ಅನ್ನವನ್ನು ಹಾಕಲಿಕ್ಕೆ ಆಗಲಿಲ್ಲವೇನಮ್ಮ? ನಿಮಗೆ ಅನ್ನ ಹಾಕಲಿಕ್ಕೆ ಆಗಲಿಲ್ಲವೇ? ಆದರೆ ಐದು ವರ್ಷಗಳಿಂದ ಮನೆಯಾರ್ಡರ್ ಮಾಡ್ತಾನೆ ಬಂದಿದ್ದೀನಿ. ಆ ಹಣವನ್ನು ನಿಮಗೆ ಮುಟ್ಟಿದೆ ಇಲ್ಲಮ್ಮ, ಮುಟ್ಟಿದೆ ಇಲ್ಲ ಹೇಳು.
ಐದು ಪೈಸೆ ಹಣವನ್ನು ಕಾಣದೇ ಇರುವ ನನಗೆ ಹಣ ಕಳಿಸಿದ್ದೀನಿ ಅಂತ ಯಾಕೋ ಈ ರೀತಿ ಸುಳ್ಳು ಹೇಳ್ತೀಯ? ಯಾಕೋ ಸುಳ್ಳು ಹೇಳ್ತೀಯ? ನೀನು ನನಗೆ ಹಣವನ್ನು ಕಳಿಸಿದ್ದೆ ನಿಜವಾಗಿದ್ರೆ ನಿನ್ನ ತಂಗಿ ಈ ಮನೆಯಲ್ಲಿ ತುತ್ತು ಅನ್ನ ಕೂಡ ತಿನ್ಲಾರ್ದೆ ಹಾಗೆ ಹೋಗ್ತಾ ಇರ್ಲಿಲ್ಲ. ನಿನ್ನ ತಂದೆಯವರು ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾ ಇರ್ಲಿಲ್ಲ. ಯಾಕೋ ಯಾಕೋ ಸುಳ್ಳು ಹೇಳಿ ನನ್ನ ಹೊಟ್ಟೆ ಉರಿಸ್ತೀಯ ನೀನು?
ಅಮ್ಮ ಅಮ್ಮ ಅಮ್ಮ, ಹಾಗಾದರೆ ನಾನು ಕಳಿಸಿದ ಹಣ ಎಲ್ಲಿ ಹೋಯಿತಮ್ಮ? ಎಲ್ಲಿ ಹೋಯಿತು?
ಇಲ್ಲಪ್ಪ, ನಾನು ಯಾಕೋ ಸುಳ್ಳು ಹೇಳಿ ನಿನಗೆ?
ಹಾಗಾದರೆ ನಾನು ಕಳಿಸಿದ ಹಣ ಎಲ್ಲಿ ಹೋಯಿತಮ್ಮ? ಯಾ ಅಮ್ಮ ನೋಡಮ್ಮ, ನಾನು ಎಮ್ ಒ ಮಾಡಿದ ರಸಿಟಿ ನನ್ನ ಹತ್ರನೇ ಇದೆ. ಈ ರಸಿಟಿಯಲ್ಲಿ ಸಹಿ ಹಾಕಿದ್ದು ನೀನೇ ಅಲ್ವೇನಮ್ಮ?
ಇಲ್ಲ ರಘು, ನಾನು ಯಾತರ ಮೇಲೂ ಸಹಿ ಮಾಡಿಲ್ಲಪ್ಪ, ಮಾಡಿಲ್ಲ.
ಏನು ಹೇಳಿದೆಯಮ್ಮ ನೀನು? ಆ ಕಪಟ ಕಾರಸ್ಥಾನ ಸರಿ, ಈಗಲೇ ಇದರ ಇತ್ಯರ್ಥ ಆಗಲೇಬೇಕು. ಹಲೋ, ಪೊಲೀಸನ ಸರ್? ಸರ್, ನಾನು ರಘುವೀರ್ ಮಾತಾಡ್ತೀನಿ. ಹಾ, ಏನಿಲ್ಲ ಸರ್, ನಮ್ಮ ಮನೆಯಲ್ಲಿ ನನ್ನ ತಾಯಿಯರ ಹೆಸರಿಗೆ ಪ್ರತಿ ತಿಂಗಳು ನಾನು ಒಂದಿಷ್ಟು ದುಡ್ಡು ಕಳಿಸ್ತಾ ಇದ್ದೆ. ಆ ದುಡ್ಡನ್ನು ನಮ್ಮ ಮನೆಯಲ್ಲಿದ್ದವರು ಯಾರೋ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಅದಕ್ಕಾಗಿ ಸ್ವಲ್ಪ ವಿಚಾರಣೆ ಮಾಡಬೇಕಾಗಿತ್ತು. ಹಾ ಸರ್, ಖಂಡಿತ ನೀವು ನಮ್ಮ ಮನೆಗೆ ಬರಲೇಬೇಕು. ಹಾ ಸರ್, ಬನ್ನಿ, ಜಲ್ದಿ ಬನ್ನಿ.
ರಘುವೀರ.
ಹಾ, ರಘುವೀರ.
ಏಯ್, ನನ್ನ ಮನೆಗೆ ಕಾಲಿಟ್ಟು ನನಗೆ ಗುರ್ರಂತೇನೋ ವಂಚಕ.
ವಂಚಕರು ಯಾರು ಅನ್ನುವುದು ಕೊಂಚ ವೇಳೆಯಲ್ಲಿ ಗೊತ್ತಾಗುತ್ತದೆ. ಸ್ವಲ್ಪ ತಡೆಯೋ, ಸ್ವಲ್ಪ ತಡಿ.
ರೀ, ಇವರು ನಮ್ಮ ಮೇಲೇನೋ ಆರೋಪ ಹೊರಿಸೋ ಹಾಗೆ ಕಾಣಿಸ್ತಿದೆ. ಬೇಗ ಇಲ್ಲಿಂದ ಹೊರಟೋಗೋಣ ನಡಿ.
ಆತಿಗೆ ಹೆಜ್ಜೆ ಮುಂದೆ ಹೆಜ್ಜೆ ಕಿತ್ತು ಮುಂದಿಟ್ಟರೆ ನಿಮ್ಮನ್ನು ಸುಮ್ಮನೆ ಬಿಡಲಾರೆ.
ರಘುವೀರ್ ಅಂದ್ರೆ ನೀವೇನಾ?
ಹೌದು ಸರ್, ನಾನೇ ಸರ್. ಆಗಲೇ ನಿಮಗೆ ಫೋನಿನಲ್ಲಿ ಎಲ್ಲ ವಿಷಯ ತಿಳಿಸಿದ್ದನಲ್ಲ, ಎಮೋ ಎಮೋ ರಶೀಟಿ ಬಗ್ಗೆ ನಮ್ಮ ಮನೆಯಲ್ಲಿ ದುರುಪಯೋಗದಾಗಿಂತ.
ಹೌದು.
ಹಾ, ಸ್ವಲ್ಪ ವಿಚಾರಿಸಿ ನೋಡಿ ಸರ್. ಸರ್, ನಾನು ಕಳಿಸಿದ್ದು ಎಮೋ ರಶೀಟಿ ಇದೆ ನೋಡಿ.
ಇದರಲ್ಲಿ ನೀವು ಸಹಿ ಮಾಡಿದ್ರಿ ಅಮ್ಮ? ಅಮ್ಮ,
ಇಲ್ಲ ಸರ್, ನಾನು ಈ ಹತ್ರ ಮೇಲೆ ಸಹಿ ಮಾಡಿಲ್ಲ.
ಈಗ ಆದರೆ ಒಂದು ಸಹಿ ಮಾಡಿ ವಿಚಾರಿಸುತ್ತೇನೆ. ಅಮ್ಮ, ಒಂದು ಸಹಿ ಮಾಡು. ಈ ಸಹಿ ನಿಮ್ಮದಲ್ಲ. ನಿಜ ಹೇಳು, ಈ ನಿಜ ಹೇಳು ಮಿಸ್ಟರ್ ದಿಲೀಪ್, ಈ ಸಹಿ ಯಾರದು?
ಸರ್, ಆ ಸಹಿ ಮಾಡಿದ್ದು ನನ್ನ ಹೆಂಡ್ತಿನೇ ಸರ್.
ಸುಳ್ಳು, ನೀವು ಮಾಡಿ ನನ್ನ ಮೇಲೆ ಹೊರಿಸ್ತೀರ ಆರೋಪನ.
ಬಾಯಿ ಮುಚ್ಚು. ಈಗ ತಿಳಿದಂತಾಯ್ತು ನಿನ್ನ ಸಕಲ ಸದ್ಗುಣಗಳು ಅಲ್ವೇ? ನಿನ್ನ ಸ್ವಾರ್ಥಕ್ಕಾಗಿ ತಾಳಿ ಕಟ್ಟಿದ ಗಂಡನನ್ನೇ ಜೈಲಿಗೆ ಕಳಿಸೋದಕ್ಕೆ ಅಂಜುವ ಹೇಸಿ ಹೆಣ್ಣನೇನು.
ಮಿಸ್ಟರ್ ದಿಲೀಪ್, ನೀವೇನು ಬಡ್ದಾಡಬೇಡಿ. ಛಾಯಾ ತಾಯಿ ಬನ್ನಿ, ನೀವೊಂದು ಸಹಿ ಹಾಕಿ. ಓಕೆ, ಈ ಸಹಿ ಕರೆಕ್ಟ್ ನಿಮ್ಮದೇ. Mister Dilip, arrest arrest.
Sir sir ಇವರನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ವಿಚಾರಣೆ ಮಾಡಿ.
ರಘು, ರಘು, ಈ ದೃಶ್ಯವನ್ನು ನನ್ನ ಕಣ್ಣಿನಿಂದ ನೋಡುವುದಕ್ಕೆ ಆಗ್ತಾ ಇಲ್ಲಪ್ಪ. ಅವರನ್ನು ಬಿಡಿಸಿ ಬಿಡು.
ಸಾಕು ಸಾಕು ಸುಮ್ಮನಿರಮ್ಮ.
ಹೌದಣ್ಣ, ಅಮ್ಮನ ಮನಸ್ಸು ನೋಯಿಸ್ಬೇಡ. ಹೇಗಾದ್ರೂ ಮಾಡಿ ಅವ್ರನ್ನ ಬಿಡ್ಸ್ಕೊಂಡ್ ಬಾರಣ್ಣ, ಬಿಡ್ಸ್ಕೊಂಡ್.
ತಂಗಿ ಸುಮ್ಮನಿರಮ್ಮ, ನಿನಗೆ ವಿಷಯ ಗೊತ್ತಿಲ್ಲ.